ಚಿಕ್ಕಪ್ಪ ಎಲ್ಲಿದಾನಪ್ಪ ಅವನು? ಅವನಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ತಾಯಿ ತೀರ್ಕೊಂಡಿದ್ದಾಳೆ, ದುಡ್ಡು ತಗೋಬೇಕಾದ್ರೆ ಬೇಕಾತ ಅವ್ನು ಇಲ್ಲಿ ಕಳಿಸ್ಕೊಡ್ ಕೊಡು ಅವನಿಗೆ. ಅವನ ಕಡೆ ಫೋನ್ ಕೊಡು, ಇಲ್ಲಿ ಹೇಳ್ತೀನಂತ. ಅಲ್ಲಿ ಇತರ ಹತ್ರ ಬಾ, ನಿಮ್ಮ ಜಮೀನ್ ಹತ್ರ ಬಾ, ನಿಮ್ಮ ಯಾವ್ದು ಅಜ್ಜ ಅಜ್ಜ ನಿಮ್ಮ ಅಜ್ಜನ ಸಮಾಧಿ ಹತ್ರ ಬಾ, ಕರ್ಕೊಂಡು ಬಾ ನಿಮ್ಮ ಅಪ್ಪನಿಗೆ, ಚಿಕ್ಕಪ್ಪನಿಗೆ.
RRS News Gauribidanur ವರದಿ. ತಾಯಿಯ ಶವ ಸಂಸ್ಕಾರಕ್ಕೆ ಬಾರದ ಮಕ್ಕಳು, ಗೌರಿಬಿದನೂರು ತಾಲೂಕು ತಹಶೀಲ್ದಾರ್ ಎಸ್ ಮಹೇಶ್ ಪತ್ರಿ ಅವರ ನೇತೃತ್ವದಲ್ಲಿ ಶವ ಸಂಸ್ಕಾರ. ತಹಶೀಲ್ದಾರ್ ಮಹೇಶ್ ಪತ್ರಿಯವರ ಕಾರ್ಯಕ್ಕೆ ಸಾರ್ವಜನಿಕರಿಂದ ಭಾರೀ ಪ್ರಶಂಸೆ. ಗೌರಿಬಿದನೂರು ತಾಲೂಕಿನ ದೊಡ್ಡ ಕುರುಗೋಡು ಗ್ರಾಮದ ಅನಂತಕ್ಕನವರು ಸಾವನ್ನಪ್ಪಿದ್ದು, ಅವರ ಶವ ಸಂಸ್ಕಾರಕ್ಕೆ ಮಕ್ಕಳು ಒಪ್ಪದೆ ಜಾಗವನ್ನು ಸಹ ನೀಡದೆ ಮೊಮ್ಮಗಳಿಗೆ ಶವವನ್ನು ತೆಗೆದುಕೊಂಡು ಹೋಗಲು ಬೆದರಿಸುತ್ತಾರೆ. ಈ ವಿಷಯವನ್ನು ಅವರು ಪೊಲೀಸ್ ಠಾಣೆಗೆ ತಿಳಿಸುತ್ತಾರೆ. ಈ ವಿಷಯವನ್ನು ತಿಳಿದುಕೊಂಡ ಗೌರಿಬಿದನೂರು ತಹಶೀಲ್ದಾರ್ ಮಹೇಶ್ ಪತ್ರಿ ಅವರು ತಕ್ಷಣ ಎಚ್ಚೆತ್ತುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ವಿಷಯವನ್ನು ಕಲೆಹಾಕಿ ಜೆಸಿಬಿ ತರಿಸಿ ಸ್ವತಃ ತಹಸೀಲ್ದಾರ್ ನೇತೃತ್ವದಲ್ಲಿ ಶವ ಸಂಸ್ಕಾರ ನೆರವೇರಿತು.
ದೊಡ್ಡ ಕುರುಗೋಡು ಗ್ರಾಮದಲ್ಲಿ ಅನಂತಕ್ಕ ಎಂಬುವರು ತೀರ್ಕೊಂಡಿರ್ತಾರೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಮತ್ತು ಮೂರು ಜನ ಹೆಣ್ಮಕ್ಳು ಇರ್ತಾರೆ. ಅವರು ತೀರ್ಕೊಂಡಾದಮೇಲೆ ಏನಾಗುತ್ತೆ, ನಿನ್ನೆ ರಾತ್ರಿನೇ ತೀರ್ಕೋತಾರೆ. ಆದರೆ ಅವ್ರ ಗಂಡು ಮಕ್ಕಳು ಅವ್ರಿಗೆ ಏನು ಇಲ್ಲಿ ಹೂಳಕ್ಕೆ ಅವಕಾಶನೇ ಮಾಡಿಕೊಡಲ್ಲ. ಹೆಣ್ಮಕ್ಳದ್ದು ಏನಿರುತ್ತೆ, ನಮ್ಮ ತಂದೆ ಏನು ತೀರ್ಕೊಂಡಿದ್ದಾನೆ ಅವರ ಸಮಾಧಿ ಪಕ್ಕದಲ್ಲೇ ನಮ್ಮ ತಾಯಿನೂ ಕೂಡ ಇದನ್ನು ಮಾಡಬೇಕಂತ ಹೇಳ್ತಾರೆ. ಆದರೆ ಇವರು ಒಂದು ಏನು ತೀರ್ಕೊಂಡಿದ್ದಾರೆ, ಅವ್ರ ಹೆಸರಲ್ಲೇ ಜಮೀನು ಇದ್ದೋದು KIDBಗೆ ಅಕ್ವೈರ್ ಆಗಿ 1 ಕೋಟಿ ರೂಪಾಯಿ ತನಕ ಬಂದಿರುತ್ತೆ. ಆದರೆ ಇವರೆಲ್ಲನೂ ಕೂಡ ಅವರವರ ಒಂದು ಸಿವಿಲ್ ಸ್ವರೂಪದ ಒಂದು ಏನು ಅವರೊಳಗೆ ಜಗಳ, ಕೋಟಿ ರೂಪಾಯಿ ಸುಮ್ಮನೆ ಜಗಳಾಡಿ ಆಮೇಲೆ ಇವನ್ ತಾಯಿಗೂ ಕೂಡ ಅಲ್ಲಿ ಹೂಳಕ್ಕೆ ಅವಕಾಶನೇ ಮಾಡಿಕೊಟ್ಟಿರೋದಿಲ್ಲ. ಇವತ್ತು ನಾವು ಬಂದು ಇವತ್ತು ಅವಕ್ಕೆ ಹೂಳಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀವಿ. ನಾನು ಕೆಲವ್ರಿಗೆ ಹೇಳೋದಿಷ್ಟೇ, ನೋಡಿ, ನಿಮ್ಮ ದುಡ್ಡು ಇದೆಲ್ಲ ಬರುತ್ತಿರುತ್ತೆ, ಆದರೆ ತಂದೆ ತಾಯಿ ಈ ಥರ ಇದ್ದಾಗ ನಮ್ಮನ್ನ ಇಷ್ಟೆಲ್ಲ ದೊಡ್ಡವ್ರು ಮಾಡಿರ್ತಾರೆ, ಅವ್ರಿಗೆ ಗೌರವ ಕೊಡಿ. ಅವ್ರು ಕೊನೆಗಾಲದಾಗ ನೋಡ್ಕೊಳ್ಳೋಕ್ಕಂತೂ ಅಟ್ಲೀಸ್ಟ್ ಕೊನೆಗಾಲದಲ್ಲಿ ನೋಡ್ಕೊಳ್ಳಿ. ಅಟ್ಲೀಸ್ಟ್ ಅವರು ತೀರ್ಕೊಂಡಾಗ ಒಂದು 3-6 ಅಡಿ ಜಾಗನೂ ಕೊಡಲಿಲ್ಲ ಅಂತಂದರೆ ನಾವು ಯಾವ ಜಗತ್ತಿನಲ್ಲಿ ಬದುಕ್ತಾ ಇದ್ದೀವಿ, ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ಇದು ತುಂಬ ವಿಷಾದನೀಯ. ಈ ಥರ ಘಟನೆ ಆಗ್ದಂಗೆ ತಾವು ನಾವೆಲ್ಲರೂ ನೋಡ್ಕೋಬೇಕಾಗಿದೆ. ಸ್ವಾಸ್ಥ್ಯ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು, ಎಲ್ಲರೂ ಎಚ್ಚೆತ್ಕೋಬೇಕು. ಈ ಥರ ಘಟನೆ ಆದಾಗ ಎಲ್ಲರೂ ಕೂಡ ಯಾರಿಗೆ ಆ ಥರ ಅರಿವಿರೋದಿಲ್ಲ ಅಂಥವ್ರಿಗೆಲ್ಲ ನಾವು ತಿಳುವಳಿಕೆ ಹೇಳಬೇಕು, ಬುದ್ಧಿ ಹೇಳಬೇಕು. ಅಂದಾಗ ಮಾತ್ರ ನಾವು ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಭಾಗ ಕೊಟ್ಟಿಲ್ಲ ಸರ್.
ಹಾಂ.
ಹೆಣ್ಮಕ್ಳಿಗೆ 1 ರೂಪಾಯಿ ಸಮೇತ ಕೊಟ್ಟಿಲ್ಲ. ಇವ್ರು ದುಡ್ಡು ಬಂದಿರೋದು ತಿಳಿಸಿಲ್ಲ. ಆದ್ರೆ ನಮ್ಮ ಚಿಕ್ಕಮ್ಮಂದ್ರು KDBI ಹೋಗಿ ಅಲ್ಲಿ ಎಲ್ಲ ವಿಚಾರಿಸ್ಕೊಂಡು ದುಡ್ಡು ಬಂದಿದೆ ಅಂದಮೇಲೆ ನಮಗೂ ಭಾಗ ಬೇಕು, ಅಜ್ಜಿ ದುಡ್ಡು ನಮಗೂ ಅಧಿಕಾರ ಇದೆ ಅಂತ ಕೇಳಿದ್ರು. ಕೊಡೋದೇ ಇಲ್ಲ ಹೋಗ್ರಿ ಅಂದ್ರು. ಅದಕ್ಕಾಗಿ ಕೋರ್ಟಲ್ಲಿ ಕೇಸ್ ಹಾಕೊಂಡ್ವಿ.
ಆಯ್ತಮ್ಮ, ಪ್ರೊಸೆಸ್ ನಡೀಲಿ. ನಿಮ್ಮ ತಾಯಿ ಅಲ್ಲ ತಾವ್ರು?
ಅಜ್ಜಿ.
ನಿಮ್ಮ ಅಜ್ಜಿನ ತಾಯಿನ?
ಅಜ್ಜಿ ಸರ್.
ನಿಮ್ಮ ತಾಯಿ.
ಈಗ ನಿಮ್ಮ ತಾಯಿನ ಮಣ್ಣು ಮಾಡಕ್ ಯಾರು ತೊಂದರೆ ಕೊಡ್ತಾ ಇದ್ದಾರೆ?
ನಮ್ಮ ಮಾವಂದ್ರು ಸರ್.
ಏನಂತ ಅವ್ರ ಸಮಸ್ಯೆ?
ಜಾಗ ಕೊಡಲ್ವಂತೆ ಸರ್, ದುಡ್ಡು ಕೊಡ್ಬೇಕಂತೆ ಅವ್ರಿಗೆ.
ಯಾರು?
ಅಜ್ಜಿ ಅಕೌಂಟಲ್ಲಿರೋ ದುಡ್ಡು ಕೊಟ್ರೆ ಜಾಗ ಕೊಡ್ತಾರಂತೆ, ಇಲ್ಲಂದ್ರೆ ಕೊಡಲ್ವಂತೆ.
ಯಾವ ಜಾಗ?
ಅಜ್ಜಿಗೆ ಮಣ್ಣು ಮಾಡೋ ಜಾಗ.
ನಡ್ರಿ, ತೊಗೊಂಡ್ ನಡ್ರಿ. ಅವ್ನು ಯಾವ ನೋಡೋಣ.
ಜಮೀನಲ್ಲಿ ಸರ್.
ಒಂದು JCB ತರ್ಸ ಇದೆ, ಒಂದು ಇವನು JCB ತರ್ಸ. ಅಲ್ಲಿ ಎಲ್ಲಿ ದೊಡ್ಡ ಕುರುಗೋಡ ಇಲ್ಲ ಅದು.
ಅವರ ತಂದೆಯನ್ನು ಅಲ್ಲೇ ಇದ್ದಾರೆ, ತಾಯಿನೂ ಪಕ್ಕದಲ್ಲೇ ಮಾಡೋಣ ಅಂತೇಳಿ ಇದ್ರದ್ದು.
ಹಾಂ.
ಈಗ ಅವ್ರ ಮಕ್ಕಳೇನು ಮಾಡ್ತಿದ್ದಾರೆ ಮೇನು.